ಇವತ್ತಿನ ಲಾಕ್ಸು ಎಲ್ಲ ಹಿಂಗೆ ಮಾಡ್ತಾರೆ. ಸಿಟಿ ವಿಡಿಯೋಗಳೆಲ್ಲ ನೋಡಿನಿ ಅಂದರೆ ಸಖತ್ತಾಗಿ ಅಫೀಸಿಯಲಾಗಿ ಮಾಡ್ತಾರೆ. ಕಾರಲ್ಲಿ ಹೋಗೋದು, ಒಳ್ಳೊಳ್ಳೆ ಸೂಟು ಬೂಟು ಈ ಥರ ಹಾಕೊಂಡಿರ್ತಾರೆ. ಅದು ಹುಡುಗಿರು ಫ್ಯಾಮಿಲಿ ಎಲ್ಲ ಇರ್ತಾರೆ, ತಾಯಿ ಆಗಿರ್ಬೋದು, ಮಿಸ್ಸಸ್ ಆಗಿರ್ಬೋದು, ಅವ್ರ ಮಕ್ಳುಗಳಾಗಿರ್ಬೋದು, ಎಲ್ಲ ಸಖತ್ತಾಗಿ ಮಾಡ್ತಾರೆ. ಬಟ್ ಅವ್ರು ಮಾಡೋದು ಇದೇ ಥರ ಲಾಕ್ಸೆಯ. ಹಾಂ, hi guys, hi guys, hi guys ಅನ್ಕೊಂಡು ಹಿಂಗೆ ಮಾಡೋದು ಅವ್ರುವೆ. ನಾನು ಆ ಥರ ಎಲ್ಲ ಮಾಮೂಲಿ ನಾರ್ಮಲಾಗಿ ಹಿಂಗೆ ಮಾಡೋದು. ಅದಕ್ಕೆ ಇವತ್ತಿನ ಲಾಕ್ಸು ನಾನು ಅವ್ರಂಗೆ ಮಾಡುವ ಅಂಥವೆಲ್ಲ ನೋಡಿದ್ರೆ ಏನು ಐದು ಲಕ್ಷ ಹತ್ತು ಲಕ್ಷ ಈ ಹಿಂಗೆ ಜಾಸ್ತಿ ಸಿಕ್ಕಾಪಟ್ಟೆ ಜೋರಾಗೆ ಓಡಿರ್ತವೆ. ಎಂತೆಂಥ ಲಾಕ್ಸ್ಗಳನ್ನ ನಾನು ನೋಡಿ ನೋಡ್ತೀನಿ, ಅಯ್ಯೋ ರಾಮ, ಈ ಥರ ಲಾಕ್ಸ್ ಮಾಡೋದಾದ್ರು ನಾನು ಸಿಕ್ಕಾಪಟ್ಟೆ ಮಾಡೋದ್ನಲ್ಲ. ಒಂಥರ ಎದ್ದೆ, ಬಾತ್ರೂಮ್ಗೆ ಹೋಗಿದೆ, ಈಗ ಬಂದೆ ಇಲ್ಲಿ ಅಜಾರದ ಕಸ ಹೊಡೆದೆ. ಇದೇ ನೋಡಿ ನಾವು ಮಲ್ಕೊಳ್ಳುವಂಥದ್ದು ಮಂಚ. ರಾತ್ರಿ ಮಿಸಸ್ಸು ಏನಾರ ಇಲ್ಲ ಅಂತ ಅಂದರೆ ಹಿಂದೆಗಡೆ ಮನೆ ತೋರ್ತೀನಿ ನೋಡಿ ನಿಮಗೆ, ಹಿಂದೆಗಡೆ ಮನೆಯ ಅದು ಎಲ್ಲ ಇದೇ ಥರ ಲಾಕ್ಸ್ ಮಾಡೋದು ಅವರು. ನಾನು ಹಂಗೆ ಮಾಡ್ತಾವನೆ. ಇಲ್ಲಿ ಮನಿಕೊಳ್ಳೋದು ನಾವು. ಸೊಳ್ಳೆ ಪರದೆ ಎಲ್ಲ ಮಕ್ಕಳು ಸೊಳ್ಳೆ ಪಳೆ ಕಚ್ತವೆ ಅಂತ ಅಂದ್ಬಿಟ್ಟು ಸ್ವಲ್ಪ ಭಯ ಅಂತ ಅಂದ್ಬಿಟ್ಟು ಅವರು ಮಿಸಸ್ಸು ಏನಾರ ಇಲ್ಲ ಅಂತ ಅಂದಾಗ ನಾವು ಇಲ್ಲಿ ಈ ಕಡೆ ಈಗ ಮೊದಲು ತೋರಿದ್ನಲ್ಲ ನೋಡ್ಬೋದು, ಇದೆ ಈ ಹಾಸಿಗೆ, ಇಲ್ಲೇ ಮನೆ ಕಳೋದು. ಇಲ್ಲೇ ತೊಲೆ ಪ್ಯಾನ್ ಕಟ್ಟಿನಿ ನೋಡಿ. ಓ ಅನ್ನ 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 ಕೂಗ್ತು, ಅನ್ನ ಕೂಗ್ತು, ಅನ್ನ ಕೂಗ್ತು, ಅನ್ನ ಕೂಗ್ತು. ಅಡುಗೆ ಮಾಡ್ತಾವನೆ, ಅಡುಗೆ ಮಾಡಬೇಕು ಅಡುಗೆಯ. ಈಗ ಅನ್ನಕ್ಕಿಟ್ಟಿದೆ, ಎರಡು ವಿಸಲ್ ಬರ್ಸ್ಕೊತೀನಿ ನಾನು ಅನ್ನ. ಎರಡು ವಿಸಲ್ ಬರಲಿ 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 ಬರಲಿ. ಬರ್ತು ಬರ್ತು. ಅನ್ನ ಆಯಿತು. ಅನ್ನ ಜಸ್ಟ್ ಹತ್ತೇ ನಿಮಿಷ ಅನ್ನ ಆಗೋದು. ಒಂದು ಪಾವು ಎರಡು ಪಾವು ಹಾಕಿದ್ರೆ ಹತ್ತು ನಿಮಿಷಕ್ಕೆ ಆಗುತ್ತೋ, ಇಲ್ಲ ಒಂದು ಐದು ಹತ್ತು ಸೇರು ಹಾಕಿದ್ರು ಹತ್ತೇ ನಿಮಿಷಕ್ಕಾಗುತ್ತೋ ಗೊತ್ತಿಲ್ಲ. ಕೆಲವ್ರು ಪಾತ್ರೆಯಲ್ಲಿ ಮಾಡ್ತಾರೆ, ಹತ್ತು ಹದಿನೈದು ಸೇರು ಅಂದರೆ ಪಾ ಕುಕ್ಕರಲ್ಲಿ ಮಾಡೋಕ್ಕಾಗಲ್ವೇನೋ. ನಮ್ಮ ಮಟೀಲಿರೋದು ಮಾಮೂಲಿ ಇದು ಮೂರು ಲೀಟ್ರ್ ಕುಕ್ಕರ್ ಏನೋ ಅನ್ಕೋತೀನಿ. ಐದು ಲೀಟ್ರದ್ದು ಅಂದ್ರೆ ಮೂರು ಲೀಟ್ರದ್ದು ಅಂದ್ರೆ ಮೂರು ಲೀಟ್ರು, ಇನ್ನೊಂದು ಐದು ಲೀಟ್ರದ್ದು ಅದೇ. ಇದು ತಂಗಳನ್ನ ತಂಗಳನ್ನ ಮಿಕ್ಕಂದದೆ. ಈಗ ಇದಕ್ಕೆ ಮಜ್ಜಿಗೆ ಗಿಜ್ಜಿಗೆ ಹಾಕ ತಿನ್ನಬೇಕು. ರಾತ್ರಿ ಮದುವೆಲೂ ಅಷ್ಟೇ ಒಂದು ಇಪ್ಪತ್ತೈದು ಥರ ಮೂವತ್ತು ಥರ ಮಾಡಿದರು. ಇದ ಐಟಮ್ಗಳ ನಾನು ತಿಂದದ್ದು ಮೊಸರನ್ನ ತಿನ್ಕೊಬಂದೆ. ಇಲ್ಲಿ ಬದನೆಕಾಯಿ ಗೊಜ್ಜು ಮಾಡಮ್ಮ ಸಖತ್ತಾಗಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬದನೆಕಾಯಿ ತಗೊಬಂದೆ, ಹತ್ತು ರೂಪಾಯಿ ಅಂತ ಅಂದ್ಬಿಟ್ಟು. ಇಲ್ಲೇ ಬತ್ತೈತವೆ ಗುಂಡು ಬದನೆಕಾಯಿ ಗೊಜ್ಜ ಸಖತ್ತಾಗಿ ಮಾಡಿದೆ ಒಂದಿನ ಮಾಡಮ್ಮ ಅಂತ ತಗೊಬಂದೆ, ಎಲ್ಲ ಬತ್ತೈತವೆ. ಇವು ವೇಸ್ಟು. ಇನ್ನು ಮಾಮೂಲಿ ಸಣ್ಣ ಪುಟ್ಟ ತರಕಾರಿ. ನಮ್ಮಟ್ಟಿ ಬೀರು ಇದು, ನಮ್ಮಟ್ಟಿ ಬೀರು. ಇಲ್ಲಿ ಐಕ್ಳಿಗೆ ಅಂತ ಅಂದ್ಬಿಟ್ಟು ಇವೇನೋ ತಗೊಬಂದೀನಿ, ಇದ್ರ ಹೆಸರು ಅದೇನಂತಲೂ ಅಂತಾರೆ. ತೂಕ ಇರಿಕಿಲ್ಲ, ಅವು ಕೊಟ್ಟೆ ಇಲ್ಲ, ಕೊಡಿಕಿಲ್ಲ. ಆಮೇಲೆ ಏನಾರ ತಿಂಡಿ ತಂದ್ರೂ ಅವು ಕೊಳ್ತಾ ಕೊಳ್ತಾ ಹೋದ್ಮೇಲೆ ಬೋಸ್ಕೆ ಸಿಗ್ತಾಳೆ. ಕರ್ಮ ತಲೆ ಕೆಟ್ಟೋಯ್ತದೆ ನಮಗೆ. ಅಯ್ಯೋ, ಕಾಸು ಕೊಡೋದು ತರೋದು ಏನೋ ಹಾಲದೆ ಏನು ಹದಿನಾರು ಇಪ್ಪತ್ತು ಏನೇನೋ ಅವೇ ಇಲ್ಲಿ ಒಟ್ಟಿನಲ್ಲಿ.
ಇಲ್ಲಿ ಟೊಮೊಟೊ ಕೊಳ್ತಾಗವೆ ಒಂದು ಎರಡು ಮೂರು, ಎತ್ತಾಕಿಲ್ಲ, ಎಲ್ಲ ನರಿ ಹಿಡ್ಕ ಕೂತವೆ. ನೋಡ್ತೀನಿ, ತೋರ್ತೀನಿ ನೋಡಿ. ಇಲ್ಲಿ ಹಿಂಗಾಗವೆ, ಹಿಂಗಾಗಿರೋ ಟೊಮೊಟೊ ವೇಸ್ಟು ತಗೊಂಡೋಗಿ ಬೋಸ್ ಕೆಸಿಗೆ ಮನಿಕಿಲ್ಲ. ಹಿಂಗೆ ಒಕ್ತನ ಒಕ್ತನ ಕ್ವಾಣೆ ಒಕ್ತನ ಮಾಡೋಕ್ಕೂ ಅಷ್ಟು ಸುಲಭ ಅಲ್ಲ. ಫೋನಲ್ಲಿ ಲವ್ ಮಾವು ಮಾಡ್ದಷ್ಟು ಬರೀ ಅವ್ರ ಇವ್ರ ರೊಟ್ಟಿಲಿ ಏನೋ ಯಾರು ಹಿಂಗೆ ಎಲ್ಲ ಉಣ್ಕಂದ ತಿನ್ಕಂದ ಆ ಚೆನ್ನಾಕ ಅನ್ಕಂದು ಮೂರು ಮೂರು ದಿನ ಇದ್ದಂಗೆಲ್ಲ ಜೀವನ. ಎಣ್ಣೆ ಇಕ್ಲು ಹೆಂಗೆ ಗೊತ್ತಾ? ಮೇಯ್ನು ಅಡುಗೆ ಮಾಡೋದು ಸ್ವಂತ ಟ್ಯಾಲೆಂಟಿಂದ ಪ್ರತಿಯೊಂದು ಕಲಿಬೇಕು. ಮನೆ ಒಕ್ತನ ಮನೆ ಒಕ್ತನ ಮೇಯ್ನು, ಮನೆ ಒಕ್ತನ ಕಲಿಬೇಕು ಮೇಯ್ನು. ಹೆಂಗಿರ್ಬೇಕು, ಹೆಂಗೆ ಮಡಿಕೋಬೇಕು, ಹೆಂಗೆ ನೀಟಾಗಿ ಮಾಡಬೇಕು. ಒಂದು ನಾಲ್ಕು ಕೆಲಸ ಮಾಡ್ಬಿಟ್ಟು ಅಯ್ಯೋ ನಂಗೆ ಸುಸ್ತಾಗೋಯ್ತು ಅಂತ ಅನ್ನೋದು. ಆವತ್ತಿನ ಕಾಲದಲ್ಲಿ ಇಷ್ಟೊತ್ತಿಗೆಲ್ಲ ಆಲಯ ಇದು ಕುಯ್ಕೊಬ್ರು ಒಂದು ಹೊರೆ ಹುಲ್ಲ ಕುಯ್ಕೊ ಬಂದ್ಬಿಟ್ಟು ಅಡುಗೆ ಮಾಡ್ತಿದ್ದು. ಏನು ನೀರು ಹಟ್ಟಿಲಿ ನಲ್ಲಿ ನೀರು ಇರ್ತಿದ್ವಾ, ಬೋರಲ್ಲಿಂದ ಹೊತ್ಕೊಬರೋರು, ಬೋರಲ್ಲಿಂದ ನಲ್ಲಿ ನೀರು ಹೊತ್ಕೊಬತ್ತಿದ್ರು. ಅದು ಹೆಂಗೆ ಬೋರಲ್ಲು ಒತ್ತಬೇಕು, ಅರ್ಧ ಗಂಟೆ ಒತ್ತಬೇಕು, ಆಮೇಕೆ ನೀರು ಬೀಳ್ತಿದ್ದು, ಅಲ್ಲಿಂದ ನೀರು ಹೊತ್ಕೊಬತ್ತಿದ್ರು. ಈಗ ನೋಡಿ ಹಟ್ಟಿಗೆ ನೀರು ಬರ್ತವೆ, ನಲ್ಲಿ ನೀರು ಹಟ್ಟಿಗೆ ಬರ್ತವೆ ನೋಡಿ. ಅದು ಫಿಲ್ಟ್ರ್ ನೀರು. ಇದು ಬಂದು ಹಳೆ ಕೈ ಆಗಿದ್ರೆ ಇಲ್ಲಿ ಕೈ ತೊಳ್ಕೊಂಡು ಹಿಂಗೆ ಮನೆಗೆ ಪಾತ್ರೆಗಳು ಮುಟ್ಟುವಂಥದ್ದು. ಆಮೇಲೆ ಟಿ ವಿ ಚೆನ್ನಾಗಿಲ್ಲ, ಟಿ ವಿ ಹಿಂಗೆ ಬ್ಲರ್ ಬರ್ರು ಹಿಂದಕ್ಕೆ ಮುಂದಕ್ಕೆ ಹಿಂಗೆ ಹೊಡಿತದೆ ಅಂತೀರಲ್ಲ, ತಡಿ ಹಾಕ್ತೀನಿ. ಯಾಕೆ ಹಂಗೆ ಅಂತ ತೋರ್ತೀನಿ. ಈ ಸ್ವಿಚ್ ಬೋರ್ಡು ಇವೆಲ್ಲ ನಾನೇ ಮಾಡಿರೋದು, ಇಲ್ಲಿಂದ ಕಲೆಕ್ಷನ್ನು. ಆಮೇಲೆ ಇದುವೇ, ಇದು ಎಲೆಕ್ಟ್ರಿಕ್ಕು ನಾನೇ ಮಾಡಿರೋದು. ಈ ವೈರೆಲ್ಲನೇ ಇಲ್ಲಿ ಅಟ್ಟಿಗೆ ಕರೆಂಟ್ ಎಳೆಯೋವೆಲ್ಲನೇ. ಅದು ಬರ್ತದೆ, ಟಿ ವಿ ಬರ್ತದೆ. ಇದು ಚಿಕನ್ ಸಾರು ಕೊಟ್ಟಿದ್ರು ನಮ್ಮ ಅಥಾರಿಟಿಲಿ, ಚಿಕನ್ ಸಾರು ಇಲ್ಲಿ ಅದೇ ನೋಡು. ಪೀಸ್ ಏನಾರ ಇದ್ದಾವ. ನಮ್ಮ ಡ್ಯಾಡಿ ಡ್ಯಾಡಿ ತಿನ್ನೋದು ಚಿಕನ್ ಸಾರು ಅದೇ. ಇದಕ್ಕೆ ಈಗ ಹಿಟ್ಟುವನ್ನ ಮಾಡೋದು ಡ್ಯಾಡಿಗೆ, ನನಗೆ ಬೇರೆ ಸಾಂಬಾರು ಅದೇ ತೋರ್ತೀನಿ. ಈಗ ನೋಡಿ ಟಿ ವಿ ತೋರ್ತೀನಿ ಹೆಂಗೆ ಬರ್ತದೆ ಅಂತ. ಇಲ್ಲಿ ಹಿಂಗೆ ಬರ್ತದೆ, ಚೆನ್ನಾಗಿ ಬರ್ತದೆ. ಅದು ಮೊಬೈಲ್ ಕ್ಯಾಮ್ರಾದಲ್ಲಿ ಹಂಗೆ ಕಾಣೋದು. ಹಾಂ, ಏನು ಖಾರ ಆಡಿಸ್ಬೇಕಾ ಈಗ ಒಳಕಲ್ಲಲ್ಲಿ? ಹಾಂ, ಒಳಕಲ್ಲು ಒಳಕಲ್ಲಲ್ಲಿ ಏನು ಖಾರ ಆಡಿಸ್ಬೇಕಾ? ಮಿಕ್ಸಿ ಎಲ್ಲ ಈಸಿನೇ. ಅದು ಅಡುಗೆ ಅಂತಂದರೆ ಕ್ರೇಜು. ಈ ಒಂದು ಇಲ್ಲ ಹೋಗಿ ತಿನ್ಕೊ ಬಂದ್ಬಿಡೋದಲ್ಲ, ಎಲ್ಲೋ ಹೋಗ್ಬಿಟ್ಟು ಅಯ್ಯೋ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಸಖತ್ತಾಗಿ ಮಾಡಿದ್ರು ಅಂತ ಅಂದ್ಬಿಟ್ಟು ತಿನ್ಕೊ ಬಂದ್ಬಿಡೋದಲ್ಲ. ತಿನ್ನಬೇಕಾದ್ರೆ ಅಬ್ಸರ್ವ್ ಮಾಡಬೇಕು, ತಿನ್ನಬೇಕಾದ್ರೆ ಏನು ಹಾಕವ್ರೆ, ಏನೇನೆಲ್ಲ ಐಟಮ್ ಹಾಕವ್ರೆ ಈ ಥರ ಟೇಸ್ಟ್ ಬರೋಕ್ಕೆ ಅಂತ ಅಂದ್ಬಿಟ್ಟು. ಅವರು ನಾಲ್ಕು ಹಾಕಿದ್ರೆ ಇವ್ರು ಎಂಟು ಹಾಕಬೇಕು, ಹಂಗೆ ಮಾಡಬೇಕು. ಅಡುಗೆ ಮಾಡಿದ್ರೆ ಇಂಟ್ರೆಸ್ಟ್ ಇರಬೇಕು. ಹಸಿಟ್ಟೆಲ್ಲ ಒಸಿಯದೆ ಒಂದ್ರಾಡ್ಕೋಬೇಕು ಒಂದ್ರಾಡ್ಕೋಬೇಕು. ಖಾಲಿನೇ ಆಗೋಗಿದ್ದದೋ ಇಲ್ಲ ತರಬೇಕೋ ಹೆಂಗೋ ಕಾಣೆ. ಆಮೇಲೆ ಇನ್ನೊಂದು, ನಮ್ಮ ಈಗ ಏನೋ ಮನೆ ಮಾಡೀವಿ, ಆ ವಿಡಿಯೋ ನೀವು ನೋಡಿದ್ದೀರಾ. ಇದು ಸಾರು, ನನ್ನ ಸಾರು ನಾನೇ ಮಾಡ್ಕೊಂಡಿರೋದು. ತರಕಾರಿನೇ ಇವೆ ಜಾಸ್ತಿ, ಸಾಂಬಾರು ಕಮ್ಮಿ ಇದೆ. ಟೇಸ್ಟ್ ಬರಲಿ ಅಂತ ಅಂದ್ಬಿಟ್ಟು ಉಪ್ಪು ಖಾರದ ಪುಡಿ ಜಾಸ್ತಿ ಹಾಕೋಂಗಿಲ್ವಲ್ಲ, ಟೇಸ್ಟ್ ಬರಲಿ ಅಂತ ಅಂದ್ಬಿಟ್ಟು. ಇದು ಈ ಕಡೆ ಮನೆ ತೋರ್ತಾವನೆ ನೋಡಿ, ಇಲ್ಲಿ ದಿನಸಿ ಎಲ್ಲನೇ ಅಲ್ಲಿ ಮಾಮೂಲಿ ಹೆಗಣ ಎಲ್ಲ ತೋಡಿ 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 ಹಾಕ್ಬಿಟ್ಟು ಹೋಯ್ತಿದ್ದ. ಒಂದು ನಿಗ್ರೋಯ್ತು ತಗೊಂಡೋಗಿ ಎಸ್ತೆ, ಅದು ಹೆಂಗೆ ಅದೇನು ತಿಂದು ಬಂದಿತ್ತೋ ಎಲ್ಲ ಗೊತ್ತಿಲ್ಲ. ಇಲ್ಲಿ ಮಡಗ್ತಿದ್ದೋ ಮೊದಲು ಭತ್ತ ರಾಗಿ ಎಲ್ಲನೇ ಒಂದೆರಡು ಮೂಟೆ ಒಮ್ಮೆಗೆ ಹೆಗಣ ಒಮ್ಮೆಗೆ ಒಂದು ಎರಡು ಮೂಟೆ ತಿನ್ಕೊಂಡು ಇದು ತೊಪ್ಪೆನೆಲ, ಇದೇ ಥರ ತೊಪ್ಪೆನೆಲನೇ. ತೊಪ್ಪೆನೆಲ ಏನು ನೋಡ್ತಾ ಇದ್ದೀರ, ಇದೇ ಥರ ತೊಪ್ಪೆನೆಲನೇ ನಮ್ಮದಿದ್ದದ್ದು ಮೊದಲು. ನಾನು ಬೆಂಗಳೂರಿಂದ ಎರಡು ಸಾವಿರದ ಹನ್ನೊಂದನೇ ಇಸ್ಪಿಲಿ ಬೆಂಗಳೂರು ಬಿಟ್ಟು ಊರಿಗೆ ಬಂದಮೇಲೆ ಮಾಡಿಸ್ತಂಥದ್ದು ನಾವಿದು ಗಾರೆನೆಲ. ಬಚ್ಲದ ವೀಡಿಯೋ ನೋಡಿದ್ರಿ, ಬಚ್ಲ ಕಟ್ಕೊಬಿಟ್ಟಿತ್ತು ಅಂತ ನೋಡಿ. ಈ ಬಚ್ಲ ಎಲ್ಲ ಗಾರೆ ಕೆಲಸ ನಾನೇ ಮಾಡಿದ್ದು. ಆ ಕಡೆ ನೀರು ಹೋಗುವಂಗೆ ಮಾಡಿದ್ದು. ಮೊದಲು ಈ ಕಡೆಗೆ ಬತ್ತಿತ್ತು, ಈ ಕಡೆ ಸೊಂಪ್ಲಿತ್ತು. ಇದೇನು ಮಾಡ್ತು ಅಂದರೆ ಕಟ್ಕೊಬಿಡ್ತು. ಬಚ್ಲ ನೀರೆಲ್ಲ ಇಲ್ಲೇ ಇದಾಯಿತು, ಶೇಖರಣೆ ಆಯ್ತಿತ್ತು. ಬಚ್ಲು ಅಸಹ್ಯವಾಗಿ ಕಾಣ್ತಿತ್ತು, ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡ್ಬಿಟ್ಟೆ. ಆಮೇಲೆ ಮನೆ ವೀಡಿಯೋಸ್ ಏನು ನೋಡಿದ್ದೀರ, ನಾವು ಹೊಸ ಮನೆ ಕಟ್ತಾ ಇರೋದು. ಪ್ರತಿಯೊಂದು ಒಂದು ಒಂದಿಡೀ ಮುಳ್ಳು ಇಲ್ಲ, ಒಂದು ಮರ ಕೂಡ ಇಲ್ಲ ನಮ್ಮವು. ರೇಸನ್ ತವಿಂದನೂ, ಅಕ್ಕಿ ತವಿಂದನೂ, ರಾಗಿ ತವಿಂದನೂ ಪ್ರತಿಯೊಂದು ಕೊಂಡೆ ಕೂಡ ಜೀವನ ಮಾಡ್ತಾಯಿರೋದು. ಏಕೆಂದರೆ ನಮ್ಮ ತಾಯಿ ಇದ್ದಾಗ ನಾವು ಬೆಳೀತಿದ್ದೋ ಎಲ್ಲನೇ. ಏಕೆಂದರೆ ಅವ್ರು ಬಂದು ಗೇಮೆ ಮಾಡ್ತಿದ್ರು, ಹೊಲ್ತ ಕಿಟ್ಟು ಹೊತ್ಕೊಬರೋದಾಗಲಿ, ಹಟ್ಟಿಲಿ ಅಡುಗೆ ಮಾಡೋದಾಗಲಿ ಎಲ್ಲ ನಿಭಾಯಿಸ್ಕೊಂಡು ಹೋಯ್ತಿದ್ರು. ನಾವು ಗೇಮೆ ಮಾಡ್ತಿದ್ದೋ, ಭತ್ತ ರಾಗಿ ಎಲ್ಲ ಬೆಳೀತಿದ್ದೋ. ಒಬ್ಬಂಟಿ ಆದಮೇಲೆ ಜೀವನ ಸಿಕ್ಕಾಪಟ್ಟೆ ಕಷ್ಟ ಆಗಿ ಯಾವುದೂ ಬೆಳೀತಾ ಇಲ್ಲ. ಸ್ವಲ್ಪ ಸ್ವಲ್ಪ ಹೂ ಬೆಳ್ಕತ್ತಿದ್ದೋ. ಈ ಮನೆ ಕಡೆ ತಿರ್ಕೊಂಡ್ಮೇಲೆ ಹೂನು ಬೆಳೆದಿಲ್ಲ. ಅದು ಬಿಟ್ಟರೆ ಈಗ ಗ್ಯಾಪಲ್ಲಿ ಸೌಂತಿ ಆಗ್ತಾ ಇನ್ನೂ ಮನೆ ಕೆಲಸ ಬೇಜಾನೈತೆ. ಇನ್ನು ಅದೇನೋ ಹೇಳುವಂಥದ್ದು ತುಂಬ ಐತೆ, ಅದು ಟೈಮ್ ಬಂದಾಗ ಹೇಳ್ತೀನಿ, ಅದು ಯಾವ ಥರ ಮನೆ ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಬಿಟ್ಟು, ಯಾವುದೊಂದು ಮಾರು ಹಾಕಿದ್ರೆ ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಬಿಟ್ಟು. ರಾಗಿ ಒಂದು ಕ್ವಿಂಟಲ್ದು ರಾಗಿ ತಗೊಂಡಿದ್ದೆ, ಇನ್ನೊಂದು ಮೂಟೆ ಐತೆ. ಇನ್ನು ಮಿಕ್ಕಿದ್ರೆ ಇವೆಲ್ಲ ಸೊಸೈಟಿ ಅಕ್ಕಿ. ಇವೆಲ್ಲ ಇದೊಂದೇ ಮೂಟೆ ರಾಗಿ, ಇನ್ನು ಮಿಕ್ಕವೆಲ್ಲ ಸೊಸೈಟಿ ಅಕ್ಕಿ. ಇದು ಸಣ್ಣಕ್ಕಿ. ಇದು ಮೇಲೆ ಚೆನ್ನಾಗಾಯ್ತದೆ ಅನ್ನ, ಕೆಳಗೆ ಒಂದು ಸ್ವಲ್ಪ ನೀರು ನೀರ್ದಂಗೆ ಇರ್ತದೆ. ಅದೇನೋ ಸುಮ್ಮನೆ ತಗೊಬಂದ್ಬಿಟ್ಟೆ ಈ ಸಲ ಸಾವಿರದ ಮುನ್ನೂರು ರೂಪಾಯಿ. ಆಮೇಲೆ ಇವು ಬಂದು ನೋಡಿ ಸೂಟ್ ಕೇಸು ನಮ್ಮ ಇವೆಲ್ಲ ಯಾವ ಸೂಟ್ ಕೇಸು ಅಂತಂದರೆ, ಹಿಂಗೆ ಬೆಂಗಳೂರಿಗೆ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ನಲ್ಲ ಒಂದು ಎಂಟತ್ತು ವರ್ಷ ಅವಾಗಿಂದು. ಈಗ ಒಂದು ಹೋಟ್ಲಿಗೆ ಹೋಟ್ಲಿಗೋ ಬಾರ್ಗೋ ಕ್ಲಬ್ಗೋ ಲಾಡ್ಜ್ಗೋ ಹಿಂಗೆ ಯಾರೋ ಕರ್ಕೊಂಡೋಗೋರು ಸೇರ್ಸೋರು. ನಾವೇನು ಮಾಡೋವು, ಸುಮ್ಮನೆ ಹೊಂಟೋಗಿದ್ರೆ ಪರವಾಗಿಲ್ಲ, ಹಿಂಗೆ ಒಂದು ಜೊತೆ ಬಟ್ಟೆ ಹಾಕಂಡು ಹೋಗವು. ನಮ್ಗೆ ಕೆಲಸ ಇಷ್ಟ ಇಲ್ಲ ಅಂತಂದರೆ ಆ ಕಡೆಯಿಂದ ಹೆಂಗಾರು ಟೀ ಕುಡ್ಕೊಬತ್ತೀನಿ ಆಚೆಗೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು ಬಿಟ್ಬಿಟ್ಟು ಎಲ್ಲಾರ ಬೇರೆ ಕಡೆ ನಮ್ಗೆ ಇಷ್ಟ ಆಗೋತಕ್ಕೆ ಹೋಗಿ ಸೇರ್ಕೊಬೋದು. ಅಲ್ಲೇನಾಗೋದು ಅಂತಂದರೆ ಸೂಟ್ ಕೇಸ್ ತಗೊಂಡೋಗಿರೋವು ಕೆಲಸಕ್ಕೆ. ಅಲ್ಲಿ ನಮ್ಗೆ ಇಷ್ಟ ಆಗಲಿಲ್ಲ ಅಂದ್ಕೊಳ್ಳಿ, ಒಂದು ವಾರ ಹದಿನೈದು ದಿನ ಇಷ್ಟ ಆಗಲಿಲ್ಲ, ಅಲ್ಲಿ ಏನೋ ಕಿರಿಕೋ ಪರಿಕೋ ಏನೋ ನಮ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ ಬಿಟ್ಬಿಟ್ಟು ಬರೋದು ಹೆಂಗೆ, ಭಯ, ಎಲ್ಲಾರು ಹೊಡೆದ್ಬಿಟ್ಟರು ಅಂತ. ಏಕೆಂದರೆ ಸೂಟ್ ಕೇಸ್ ತಗೊಂಡು ಹೋಗ್ಬೇಕಲ್ಲ ಆಚೆ ಕಡೆಗೆ, ಹೇಳ್ಬಿಟ್ಟು ಹೋಗಮ್ಮ ಅಂತಂದರೆ ಅದೇ ಬೈತಾರೆ ಅನ್ನೋ ಭಯ. ಹಿಂಗೆಲ್ಲ ಯೋಚನೆ ಮಾಡೋವು. ಆಮೇಲೆ ಕೊನೆಗೆ ಅವ್ರು ಸಂಬಳ ಕೊಡೋದು ಬೇಡ, ನಮ್ಮ ಸುಮ್ಮನೆ ಇಲ್ಲಿ ನಮ್ಗೆ ಇಷ್ಟ ಇಲ್ಲ ಮಾಡೋಕ್ಕೆ ಕಳಿಸ್ಬಿಟ್ರೆ ಸಾಕು ಅಂತ ಅನ್ಸೋದು. ಹಂಗೆಲ್ಲ ಬೆಂಗಳೂರಲ್ಲೂ ಜೀವನ ಸಿಕ್ಕಾಪಟ್ಟೆ ಮಾಡಿದೆ. ಇದು ತೊಲೆ ಪ್ಯಾನು, ಅವತ್ತು ಯಾವುದೋ ಒಂದು ವೀಡಿಯೋದಲ್ಲಿ ತೋರಿದೆ ಅನಿಸುತ್ತೆ ನಿಮಗೆ. ತೊಲೆ ಪ್ಯಾನು ಇದು ನಮ್ಮ ಮಟ್ಟಿದು ನೋಡಿ, ಈ ಥರ ತೊಲೆ ಪ್ಯಾನ್ ಕಟ್ಟಿರೋದು. ಈ ತೊಲೆ ಪ್ಯಾನ ತಂದದ್ದು ನಾವು ಸುಮಾರು ಬೆಂಗಳೂರಲ್ಲಿ ಇದ್ದದ್ದು, ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದಾಗ ತಂದಂಥದ್ದು ಹೊಸ ಪ್ಯಾನು ಅಂತ ಆಗೈತೆ. ಸುಮಾರು ಒಂದು ಹನ್ನೆರಡು ವರ್ಷವೋ ಹದಿನೈದು ವರ್ಷವೋ ಏನೋ ಆಗೈತೆ ಆ ಪ್ಯಾನ್ ತಂದೆ. ಒಳ್ಳೆ ಚೆನ್ನಾಗಿ ಬಾಳಿಕೆ ಬರ್ತದೆ ಮಾತ್ರ, ಒಂದು ಸಲ ರೆಡಿ ಮಾಡಿಸಿಲ್ಲ ಏನಿಲ್ಲ.
ಏನು ನೋಡ್ತಾ ಇದ್ದೀರ, ಈ ಪಾತ್ರೆಗಳೆಲ್ಲ ನಮ್ಮವ್ವ ತೆಗೆದು ಮಡಗಿರೋವು. ಇಲ್ಲವೇ ನೋಡಿ, ಇಲ್ಲವೇ ಪಾತ್ರೆಗಳು ಹೊಸಿ ಇಲ್ಲ. ಒಂದಿನೂ ನಾವು ಒಂದಿನೂ ತಗೊಂಡೆ, ಕೆಲವೊಂದು ಎಲ್ಲ ಕೆಲವೊಂದು ಸಣ್ಣ ಪುಟ್ಟ ತಗೊಂಡಿರ್ಬೇಕೇನೋ. ಎಷ್ಟು ಪಾತ್ರೆ ಯೂಸೇ ಮಾಡಿಲ್ಲ, ಹಂಗೇ ಅವೆ ಪಾತ್ರೆಗಳು. ಆಮೇಲೆ ಇಲ್ಲಿ ಚೀಲ ಕಟ್ಟಾಕಿರವು, ಇಲ್ಲಿ ಚೀಲ ಚೀಲ ಕಾಣ್ತದೆ ನೋಡಿ. ಆ ಚೀಲದೊಳಗಡೆ ಏನೇನು ಪಾತ್ರೆಗಳವೆ ಅಂತಲೇ ಗೊತ್ತಿಲ್ಲ. ಏಕೆಂದರೆ ನಮ್ಮ ತಾಯಿ ತೀರಾಗ ಒಂದು ಐದು ವರ್ಷ ಆಗದೆ, ಐದು ವರ್ಷದಿಂದ ಕೂಡ ಆ ಪಾತ್ರೆನೇ ಬಿಚ್ಚಿಲ್ಲ, ಚೀಲನೇ ಬಿಚ್ಚಿಲ್ಲ. ಒಂದು, ಎರಡು, ಮೂರು, ನಾಲ್ಕು ಚೀಲ ಅವೆ. ಆ ನಾಲ್ಕು ಚೀಲದೊಳಗೆ ಎಷ್ಟು ಪಾತ್ರೆಗಳವೆ ಅಂತಲೇ ಗೊತ್ತಿಲ್ಲ. ಅಷ್ಟೊಂದು ದಾರಿ ತೆಗೆದು ಮಡಗಿರೋದು ನಮ್ಮ ತಾಯಿ. ಆಗ ಅಂದರೆ ಇಬ್ಬರು ಗಂಡು ಮಕ್ಳು ಇದ್ದಿದ್ರು ಬೇಕಾದ್ರೆ ಭಾಗ ಮಾಡುವಷ್ಟು ಪಾತ್ರೆನ ತೆಗೆದು ಮಡಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಒಂದು ತಾಯಿ ತಿರುಗಿದ್ದು. ಅಂದರೆ ನಮಗೆ ಇನ್ನೂ ಹಿರಿ ಮಗ ಹುಟ್ಟಿರ್ಲಿಲ್ಲ. ಹಿರಿ ಮಗ ಎಂಟು ತಿಂಗಳು ಪ್ರೆಗ್ನೆಂಟು ನಮ್ಮ ಮಿಸ್ಸಸ್ಸು, ನಮ್ಮ ತಾಯಿ ತಿರೋಗ್ಬಿಟ್ಟಾಗ. ಓಕೆ ಗೈಸ್, ಹಾಂ ಇವತ್ತಿನ ಲಾಕ್ಸು ಓಕೆ ಅಂದರೆ ಓಕೆ ಗೈಸ್, ಇವತ್ತಿನ ಲಾಕ್ಸು ನಿಮಗೆಲ್ಲ ಇಷ್ಟ ಆಗಿರ್ತದೆ ಅನ್ಕಂಡೆ. ನಾ ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಆಲ್ ಅಂತ ಐತೆ, ಬೆಲ್ ಬಟನ್ ಟಚ್ ಮಾಡಿ, ನಮ್ಮ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, ಯಾರೋ ಮಿಸ್ ಮಾಡಬೇಡಿ ಅಂತೆಲ್ಲ ವೀಡಿಯೋಸಲ್ಲಿ ಪ್ರತಿಯೊಂದು ವೀಡಿಯೋಸಲ್ಲೂ ಹೇಳ್ತಾರೆ. ಓಕೆ ಆಯಿತು, ಇರಲಿ. ನಮಗೆ ನಾನು ಯಾವ ವೀಡಿಯೋಸಲ್ಲೂ ಆ ಥರ ಎಲ್ಲ ಹೇಳಿಲ್ಲ. ಓಕೆ, ನಾವು ಮಾಡೋದು ಈ ಥರ ಮಾಮೂಲಿ ನ್ಯಾಚುರಲ್ ವೀಡಿಯೋಸು. ಏಕೆಂದರೆ ತುಂಬ ಪ್ರಶಂಸೆ ಕಾಮೆಂಟ್ಸು ಬರ್ತವೆ ನ್ಯಾಚುರಲ್ ವೀಡಿಯೋಸ್ಗೆ. ಬೈಯರ್ ಬೈಕಳ್ಳಿ ಬೈಯರ್ ಬೈಕಳ್ಳಿ ನಿಮ್ಮ ವೀಡಿಯೋಸ್ ನೋಡ್ತಾ ನೋಡ್ತಾ ಹೇಗಾಗ್ಬಿಟ್ಟೈತೆ ಅಂತಂದರೆ, ನೀವು ನಮ್ಮ ಫ್ಯಾಮಿಲಿಲಿ ಒಬ್ಬರು ಅನ್ನೋ ಥರ ಆಗ್ಬಿಟ್ಟೈತೆ ಕೆಂಪಣ್ಣ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದರು. ಅದು ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ಯಾಕೆಂತಂದರೆ ಪ್ರತಿದಿನ ಏನೋ ಇದೆ, ಈಗ ಸಿಟಿಲಿ ಇರ್ತಾರೆ ಅಂದ್ಕೊಳ್ಳಿ, ಸಿಟಿಲಿ ಅವರು ಏನೋ ಹೊಲ್ತಕ್ಕೆ ಹೋಯ್ತಿದ್ದೋ ಅನ್ನೋ ಥರ ಫೀಲು ಹೊಲ್ಗಳು ವೀಡಿಯೋಸ್ ನೋಡಿದಾಗ. ಈ ಥರ ಮನೆ ವೀಡಿಯೋಸ್, ಹಳ್ಳಿ ಮನೆ ವೀಡಿಯೋಸ್ ಹಾಕಿದಾಗ ಅವ್ರಿಗೊಂಥರ ಫೀಲ್, ಓ ನಾವು ಇಂಥ ಮನೇಲಿದ್ದೋ, ಇವಾಗ ಏನೋ ಒಂದು ಮನೆಗಳ ಹೊಸ ಮನೆಗಳು ಕಟ್ಕೊಂಡಿರ್ತಾರಲ್ಲ, ಈ ಥರ ಮನೇಲಿದ್ದೋ, ಹಿಂಗಿತ್ತು ದನಿನ ಕೊಟ್ಟಿಗೆ, ಈ ಥರ ಇತ್ತು ಕೋಣೆ, ಈ ಥರ ಇತ್ತು ಅಜ್ಜರ, ಈ ಥರದ್ದೊಂದು ಜೀವನ ಅವ್ರಿಗೆ ಹೆಂಗೆ ಅನಿಸುತ್ತೆ ಅಂತಂದರೆ ಅವರ ರಿಯಾಲಿಟಿ ಅವರೇ ಅಲ್ಲಿ ಹೊಲ್ತವಿದ್ದಾರೇನೋ, ಅವ್ರ ಮನೇಲಿದ್ದಾರೇನೋ ಅನ್ನೋ ಥರದೊಂದು ಫೀಲ್ ಬರುತ್ತೆ. Thank you. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗುತ್ತಾ ಇಷ್ಟ ಆಗಿಲ್ವಾ ಗೊತ್ತಿಲ್ಲ. ಇಷ್ಟ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಇದು ಇವತ್ತಿನ ಲಾಕ್ಸು. ಏನು ಹೇಳಿಲ್ಲ ಈ ವಿಡಿಯೋದಲ್ಲಿ ಅಂತ ತಿಳ್ಕೊಬೇಡಿ, ಕೆಲವೊಂದು ಅರ್ಥಗಳಿರ್ತವೆ ಆ ವಿಡಿಯೋದಲ್ಲಿ. Thank you, ಧನ್ಯವಾದಗಳು.